ನಾವು ಅದ್ರ ತಂಟೆಗೆ ಹೋಗ್ಲಿಲ್ಲ ಅಂದ್ರೆ ಅದು ನಮ್ಮ ತಂಟೆಗೆ ಬರಲ್ಲ ಅಲ್ವಾ? ಹ್ಮ್ ಅಷ್ಟೇ. ಹೆದರ್ಕೋಬೇಕಾಗಿಲ್ಲ, ಅದನ್ನ ಹುಷಾರಾಗಿರ್ಬೇಕಷ್ಟೇ. ಯಾಕೆ ಹೆದರ್ಕೋಬೇಕು? ಎಲ್ಲದಕ್ಕೂ ಟ್ರೀಟ್ಮೆಂಟ್ ಇದೆ, ಹೆದರ್ಕೋಬೇಕಾಗಿಲ್ಲ. ಅದ್ರ ಬಗ್ಗೆ ಅವೇರ್ನೆಸ್ ಇರ್ಬೇಕಷ್ಟೇ.
ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ ಗುರು. ನಾವಿವತ್ತು ಬಂದಿದ್ದೀವಿ ನಮ್ಮ ಸೂರ್ಯ ಅವರು ಅವ್ರ ತಾಂಡೂಪುರ ಹೈಸ್ಕೂಲಲ್ಲಿ ಒಂದು ಹಾವು ಹಿಡ್ಕೊ ಬಂದಿದ್ದಾರೆ. ಅದನ್ನ ಹೊರಗಡೆ ತಗೊಬಂದು ಬಿಡಾಕೆ ಬಂದಿದ್ದೀವಿ. ಯಾರು ಇಲ್ಲದೆ ಇರೋಂಥ ಜಾಗಕ್ಕೆ ತಗೊಬಂದಿದ್ದೀವಿ. ಹಾವು ಹೆಂಗೈತೆ ನೋಡಿ ನೀವೇನೆ. ಐತೆ ಅಲ್ಲಿ ನೋಡಿ, ನಿಮ್ಗೆ ಒಳಗಡೆ ಬಾಕ್ಸ್ ಒಳಗಡೆ ಸುಮ್ಮನೆ ಇರ್ತಾನೆ ಇಲ್ಲ ಅದು. ಜಾಗ ಎಲ್ಲಿ ಸಿಗುತ್ತೆ ಅಂತ ಹುಡುಕಾಡ್ತಾ ಇದೆ ಗುರು.
ಫುಲ್ ಡೇಂಜರಸ್ ಸ್ನೇಕ್ ಇದೇನಾರ ಕಚ್ಬಿಡ್ತು ಅಂತಂದ್ರೆ ಫುಲ್ ಸ್ಪೇರ್ಸ್ ಎಲ್ಲ ಕೊಳ್ತೋಗುತ್ತೆ. ಎಲ್ಲಿ ಕಚ್ಚಿರುತ್ತೆ ಕೊಳ್ತ್ಕೊಂಡ್ ಕೊಳ್ತ್ಕೊಂಡ್ ಬರುತ್ತೆ. ಯಾರು ಹಿಡಿಯೋ ಸಾಹಸ ಮಾಡಕ್ ಹೋಗ್ಬಿಡಿ.
ಸಿಕ್ಕಾಪಟ್ಟೆ ರನ್ ಮಾಡುತ್ತಾ, ಹೋಗ್ತಾ ಇರುತ್ತಾ, ಅಲ್ಲೇ ಇರುತ್ತಾ?
ಅಂದ್ರೆ ಸೈಲೆಂಟ್ ಆಗಿದ್ರೆ ಏನಾರು ತಿನ್ಬಿಟ್ರೆ ಅಲ್ಲೇ ಇರುತ್ತೆ. ಹೆಬ್ಬಾವು ಅನ್ಕೊಳಕ್ ಹೋಗ್ಬೇಡಿ, ಇದು ಕೊಳಕ್ ಮಳ್ಳ ಅಂತ ಇದ್ರ ಹೆಸರು.
ನಾನು ಆಕ್ಚುಲಿ ಇವತ್ತು ಕೆಲ್ಸಕ್ಕೆ ಹೋಗೋದಾ ಅಂತ ರೆಡಿ ಆಗಿದ್ದೆ. ಟಿ ಟಿ ಹಂಡ್ರೆಡ್ ಬೈಕ್ ಇನ್ನೊಂದು ಐತೆ ಗುರು. ಆ ಬೈಕ್ದು ಕ್ಲಚ್ ವೈರ್ ಕಿತ್ತೋಗಿತ್ತು, ಅದಕ್ಕೋಸ್ಕರನೇ ಅದನ್ನ ರೆಡಿ ಮಾಡ್ಸೋದ ಅಂತ ಗ್ಯಾರೇಜ್ಗೆ ಹೋಗಿದ್ದೆ. ಚೆಕ್ ಅಂತ ನಮ್ಮ ಸೂರ್ಯ ಫೋನ್ ಮಾಡ್ದ. ಅದಕ್ಕೇನೆ ಮತ್ತೆ ಆ ಗಾಡಿ ಕ್ಲಚ್ ವೈರ್ ಹಾಕ್ಸಿ ಮತ್ತೆ ತಗೊಂಡೋಗಿ ಮನೆಗೆ ಬಿಟ್ಬಿಟ್ಟು ಈ ಗಾಡಿ ಎತ್ಕೊಂಡು ಕ್ಯಾಮ್ರಾ ಹಾಕ್ಕೊಂಡು ಹೆಲ್ಮೆಟ್ ಹಾಕ್ಕೊಂಡು ನಾನಿವಾಗ ತಾಂಡೂಪುರ ಹೋಗ್ತಾ ಇದ್ದೀನಿ. ವಿಡಿಯೋ ಎಲ್ಲ ಮಾಡ್ಕೊಂಡು ಟೈಮ್ ಸಿಕ್ಕಿದ್ರೆ ಅಲ್ಲೇ ಕೆಲಸ ಮಾಡ್ಕೋತೀನಿ ಗುರು. ಅಲ್ಲೇ ಕೆಲಸ ಐತೆ ತಾಂಡೂಪುರದಲ್ಲೇ. ತುಂಬ ಜನಕ್ಕೆ ಸ್ನೇಹಿತರೆ ಬೈಕ್ ರೈಡ್ ಮಾಡ್ಬೇಕಂತ ತುಂಬ ಆಸೆ ಇರುತ್ತೆ ಗುರು, ಎಲ್ರಿಗೂ ಅಷ್ಟೇ. ಇವಾಗ ಸೋಷಿಯಲ್ ಮೀಡಿಯಾ ಜಮಾನ ಅಲ್ವಾ, ತುಂಬ ಜನ ಕೈಲಿ ಮೊಬೈಲ್ ಇದ್ದೇ ಇರುತ್ತೆ. ಎಲ್ಲರೂ ರೀಲ್ಸು ಯೂಟ್ಯೂಬ್ ಅಂತ ನೋಡ್ತಾ ಇರ್ತಾರೆ, ಅವ್ರ ಎಂಟರ್ಟೈನ್ಮೆಂಟ್, ಅವ್ರ ಟೈಮ್ ಪಾಸ್ಗೋಸ್ಕರ. ಅದರಿಂದ ಅವ್ರ ಲೈಕ್ಸು ಕಮೆಂಟ್ಸ್ ಎಲ್ಲ ತುಂಬ ಮ್ಯಾಟ್ರ್ ಆಗುತ್ತೆ. ಈ ಬೈಕ್ ರೈಡಿಂಗ್ ಮಾಡೋ ಅಂತವ್ರಿಗೆ ಏನೋ ಒಂದು ವೀಡಿಯೋ ಅಪ್ಲೋಡ್ ಮಾಡ್ತೀನಿ ಅಂತಂದರೆ ಅದಕ್ಕೆ ಒಂದು ಕಮೆಂಟ್ ಆಗಲಿ ಒಂದು ಲೈಕ್ಸ್ ಆಗಲಿ ಜಾಸ್ತಿ ಬಂತು ಅಂದರೆ ತುಂಬ ಖುಷಿ ಆಗ್ಬಿಡುತ್ತೆ. ಅದಕ್ಕೋಸ್ಕರನೇ ಎಲ್ಲರೂ ಅಷ್ಟೇ ಬೈಕ್ ರೈಡ್ ಮಾಡಬೇಕು ಅಂತ ಅನ್ಕೋತಾರೆ. ಒಬ್ಬೊಬ್ರು ಮೈಂಡ್ ಸೆಟ್ ಒಂದೊಂದು ಥರ ಇರುತ್ತೆ ಇವರು. ಒಬ್ಬರು ಬೈಕ್ ರೈಡ್ ಮಾಡ್ಬೇಕಾದ್ರೆ ಇನ್ನೊಬ್ರು ಕಾರ್ ರೈಡ್ ಮಾಡ್ಬೇಕು ಅನ್ಕೊಂಡಿರ್ತಾರೆ. ನಮಗೆ ಬೈಕ್ ರೈಡ್ ಹುಚ್ಚು ಗುರು. ಇವತ್ತಿನ ಕೆಲಸ ಇಷ್ಟೇ ಗುರು. ಹಾವನ್ನ ಸೇವ್ ಮಾಡಿ ಇಟ್ಕೊಂಡಿದ್ದಾರೆ. ಆ ಹಾವನ್ನ ತಗೊಂಡೋಗಿ ಎಲ್ಲಿ ಬಿಡ್ತೀವಿ ಅನ್ನೋದೇ ಇವತ್ತಿನ ವಿಡಿಯೋ. ಸ್ನೇಹಿತರೆ, ಹಾವನ್ ಕಂಡ್ರೆ ತುಂಬ ಜನಗಳಿಗೆ ಭಯ ಇರುತ್ತೆ. ಹಾವುಗೂ ಅಷ್ಟೇ ಗುರು, ನಮ್ಮ ಜನಗಳ ಕಂಡ್ರೆ ಅದಕ್ಕೂ ತುಂಬ ಭಯ ಇರುತ್ತೆ. ಅದನ್ನ ಸ್ಮೂತಾಗಿ ಹ್ಯಾಂಡಲ್ ಮಾಡಿದ್ರೆ ಅದು ಸ್ಮೂತಾಗಿರುತ್ತೆ. ನಾವು ರಫ್ ಯೂಸ್ ಮಾಡಿದ್ರೆ ಹಾವನ್ನ ಅದು ರಫ್ ಆಗುತ್ತೆ ಅಷ್ಟೇ ಇವರು ಹೇಳಲ್ವಾ, ಪ್ರೀತಿ ಕೊಟ್ಟು ಪ್ರೀತಿ ತಗೋಬೇಕು, ಗೌರವ ಕೊಟ್ಟು ಗೌರವ ತಗೋಬೇಕು ಅಂತ. ಹಂಗೇನೆ ಹಾವುಗೂ ಪ್ರೀತಿ ಕೊಟ್ಟು ಪ್ರೀತಿ ತಗೋಬೇಕು. ಹಾಗಂತ ವಿಷ ಇರೋ ಹಾವನ್ನ ಯಾವತ್ತು ಹತ್ರ ಇಟ್ಕೋಬಾರ್ದು. ಅದು ಯಾವ ಥರ ರಿಯಾಕ್ಟ್ ಮಾಡುತ್ತೆ ಅಂತ ತಿಳ್ಕೊಬೇಕು ನಾವು.
ಅದು ತುಂಬಾ ರ್ಯಾಶ್ ಇರುತ್ತೆ. ನಾವು ಹಿಡಿಯಕ್ಕೆ ಹೋದ ತಕ್ಷಣನೇ ಅಂದ್ರೆ ಭಯ ಅದಕ್ಕೆ, ಏನಾದರೂ ಮಾಡ್ತಾರೆ ನಮಗೆ ಅಂತ. ಅದಕ್ಕೋಸ್ಕರನೇ ತುಂಬಾ ರ್ಯಾಶ್ ಇರುತ್ತೆ. ಸಿಕ್ಕದವ್ರಿಗೆಲ್ಲ ಕಚ್ಚೆ ಕಚ್ಚುತ್ತೆ ಅದು. ಓ, ಇದೇ ಕ್ಯಾಂಟೀನಲ್ಲಿ ಅವರೇ ನಮ್ಮ ಹುಡುಗರು. ಆ ಕಡೆಯಿಂದ ಯೂ ಟರ್ನ್ ಮಾಡ್ಕೊ ಬಂದ್ಬಿಡೋದ. ಅಲ್ಲೇ ಆಪೋಸಿಟ್ ಬರ್ಬೋದಿತ್ತು, ಯಾಕೆ ಬೇಕು ಗುರು ಆಪೋಸಿಟ್? ಸ್ವಲ್ಪ ದೂರನೇ ಇದ್ದಿದ್ದು ಆಪೋಸಿಟ್ ಬರ್ಬೋದಿತ್ತು, ಯಾಕೆ ಬೇಕು? ಎದುರುಗಡೆ ಬರೋನು ಹೆಂಗೆ ಹೆಂಗೆ ಬರ್ತಾನ. ಎಸ್ ಬ್ರೋ, ಇಲ್ಲೇ ಐತೆ ನಮ್ಮ ಹುಡುಗರು. ಇವಾಗ ನಮ್ಮ ಸೂರ್ಯ ನಮ್ಮ ಜೊತೆಲೇ ಇದ್ದಾರೆ. ಕೊಳಕ್ಮಂಡ್ಲ ಅವಂತೆ ಗುರು ಸ್ಕೂಲಲ್ಲಿ ಸಿಕ್ಕಿರೋದು. ಕೊಳಕ್ಮಂಡ್ಲ ಹಿಡಿಬೇಕಂದ್ರೆ ತುಂಬ ಗುಂಡಿಗೆ ಗಟ್ಟಿ ಇರ್ಬೇಕು ಗುರು. ಅವನೇ ಎದುರುತ್ತವನೇ. ಸೇವ್ ಮಾಡ್ಕೊಂಡು ತಗೊಬಂದಿದ್ದಾರೆ. ಇವಾಗ ಅದನ್ನ ತಗೊಂಡೋಗಿ ಯಾರೂ ಇಲ್ಲದೆ ಇರೋವಂಥ ಜಾಗಕ್ಕೆ ತಗೊಂಡೋಗಿ ಬಿಡ್ತಾ ಇದ್ದೀವಿ. ಅದು ನೋಡಿದ್ರೆ ತುಂಬ ಭಯ ಆಗುತ್ತೆ ಸ್ನೇಹಿತರೆ. ಕೊಳಕ್ಮಂಡ್ಲ ಹಾವು ಅದು ತುಂಬ ಡೇಂಜರಸ್ ಅದು. ಅದು ಕಚ್ಚಿಬಿಟ್ರೆ ಎಲ್ಲಿ ಕಚ್ಚುತ್ತೆ ಅಲ್ಲೇನೆ ಕೊಳ್ದೋಗ್ಬಿಡುತ್ತೆ ಆ ಭಾಗ. ಅದು ಮನುಷ್ಯನ ಬಾಡಿಗೂ ಏರುತ್ತೆ ವಿಷ. ಏನು ಅದನ್ನ ನೋಡಿದ್ರೆ ಭಯ ಆಗುತ್ತೆ ಗುರು. ಸಿಕ್ಕಾಪಟ್ಟೆ ದಪ್ಪ ಆಯ್ತಾಯ್ತು. ನಾನು ನೋಡಿದ್ದೆ ಕೊಳಕಮಂಡ್ಲ ಹಾವು, ತುಂಬ ಚಿಕ್ಕದು ನೋಡಿದೆ, ಇಷ್ಟೊಂದು ದಪ್ಪದ ನೋಡಿರಲಿಲ್ಲ ನಾನು. ಆಲ್ಮೋಸ್ಟ್ ಹಳ್ಳಿ ಕಡೆ ಎಲ್ಲ ಗೊತ್ತಿರುತ್ತಲ್ಲ ಸ್ನೇಹಿತರೆ, ಯಾರು ಸೇವ್ ಮಾಡೋಕ್ಕೆ ಟ್ರೈ ಮಾಡಲ್ಲ, ಎಲ್ಲರೂ ಹೊಡೆದು ಬಿಸಾಕ್ಬಿಡ್ತಾರೆ ಅಷ್ಟೇ. ಇದೊಂದು ಒಳ್ಳೆ ಕೆಲಸ ಗುರು, ಸೇವ್ ಮಾಡಿ ಯಾರು ಇಲ್ಲದೆ ಇರೋವಂಥ ಜಾಗಕ್ಕೆ ಬಿಡ್ತಾ ಇರೋದು. ಒಳ್ಳೆಯವರು ಕೆಟ್ಟವರು ಇಬ್ಬರು ಬದುಕಲೇಬೇಕು ಗುರು ಈ ಭೂಮಿ ಮೇಲೆ. ಒಬ್ಬ ಕೆಟ್ಟವನಿದ್ರೇನೆ ಒಳ್ಳೇದಕ್ಕೆ ಬೆಲೆ ಇರೋದು. ಹಂಗೇನೆ ಕೆಟ್ಟವು ಒಳ್ಳೆಯವು ಎಲ್ಲ ಇರಲೇಬೇಕು. ಇಡೀ ಪ್ರಪಂಚ ಅದು ದೇವ್ರ ಸೃಷ್ಟಿ ಅದೆಲ್ಲ. ಯಾರು ಬರಲ್ಲ ಅಲ್ವಾ ಈ ಗುಡ್ಡಕ್ಕೆ? ಎಷ್ಟು ವರ್ಷ ಬದುಕಿರುತ್ತೆ ಗೊತ್ತಾ? ಯಾವ ಎಷ್ಟು ವರ್ಷ ಬದುಕಿರುತ್ತೆ ಅಂದೆ.
ಬ್ರೋ ಹದಿನಾಲ್ಕು ವರ್ಷ.
ಇವಾಗ ಎಷ್ಟು ವರ್ಷ ಆಗಿರ್ಬೋದು?
ಇವಾಗ ಎಷ್ಟು ವರ್ಷ ಆಗಿರ್ಬೋದು ಅಂತಂದ್ರೆ
ಹೋಯ್ ಯಪ್ಪ, ಅದ್ರ ಸೌಂಡೇ ಕೇಳಕ್ಕಾಗ್ತಾ ಇಲ್ಲ ಗುರು.
ಐದು ಆರು ವರ್ಷ ಆಗಿರ್ಬೋದು.
ಹ್ಞೂ, ಆರು ವರ್ಷ. ಆರು ವರ್ಷಕ್ಕೆ ಇಷ್ಟೊಂದಪ್ಪ.
ಹಾಂ.
ಹ್ಞೂ ಗುಡ್ಡ ಚೆನ್ನಾಗಿರುತ್ತೆ ಅಂತೀಯ. ಮೇಲ್ಗಡೆ ಬೈಕ್ ತರಕ್ಕಾಗಲ್ವಾ? ಬೈಕು ತರಕ್ಕೆ ಜಾಗ ಇಲ್ವಾ? ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ ಗುರು. ನಾವಿವತ್ತು ಬಂದಿದ್ದೀವಿ ನಮ್ಮ ಸೂರ್ಯ ಅವರು ಅವ್ರ ತಾಂಡೂಪುರ ಹೈಸ್ಕೂಲಲ್ಲಿ ಒಂದು ಹಾವು ಹಿಡ್ಕೊ ಬಂದಿದ್ದಾರೆ. ಅದನ್ನ ಹೊರಗಡೆ ತಗೊಬಂದು ಬಿಡಾಕೆ ಬಂದಿದ್ದೀವಿ. ಯಾರು ಇಲ್ಲದೆ ಇರೋಂಥ ಜಾಗಕ್ಕೆ ತಗೊಬಂದಿದ್ದೀವಿ. ಹಾವು ಹೆಂಗೈತೆ ನೋಡಿ ನೀವೇನೆ. ಇಲ್ಲಿ ಕಾಣ್ತಾ ಇದೆಯಲ್ಲ ಸ್ನೇಹಿತರೆ, ಇದು ಕೊಳಕಮಂಡ್ಲ ಹಾವು. ಎಷ್ಟು ವರ್ಷ ಆಗೈತೆ ಬ್ರೋ ಇದು?
ಕೊಳಕ್ ಮಳ್ಳ ಅಂತ ಇದ್ರ ಹೆಸರು. ಇದಕ್ಕೆ ಆರು ವರ್ಷ ಆಗಿದೆ. ಇದಕ್ಕೆ ಆಯುಸ್ ಬಂದು ಹದ್ನಾಲ್ಕು ವರ್ಷ.
ಹಾ,
ಫುಲ್ ಡೇಂಜರಸ್ ಸ್ನೇಕ್, ಜೀವ ಫುಲ್ ದೊಡ್ಡ ಹಾವು ಮಾತ್ರ ಇದು.
ಅಲ್ಲಿ ಸ್ನೇಹಿತರೆ ಅಲ್ಲಿ ನೋಡಿ, ನಿಮ್ಗೆ ಒಳಗಡೆ ಬಾಕ್ಸ್ ಒಳಗಡೆ ಸುಮ್ಮನೆ ಇರ್ತಾನೆ ಇಲ್ಲ ಅದು. ಜಾಗ ಎಲ್ಲಿ ಸಿಗುತ್ತೆ ಅಂತ ಹುಡುಕಾಡ್ತಾ ಇದೆ ಗುರು.
ಫುಲ್ ಡೇಂಜರಸ್ ಸ್ನೇಕ್. ಇದೇನಾರ ಕಚ್ಬಿಡ್ತು ಅಂತಂದ್ರೆ ಫುಲ್ ಸ್ಪೇರ್ಸ್ ಎಲ್ಲ ಕೊಳ್ತೋಗುತ್ತೆ. ಎಲ್ಲಿ ಕಚ್ಚಿರುತ್ತೆ ಕೊಳ್ತ್ಕೊಂಡ್ ಕೊಳ್ತ್ಕೊಂಡ್ ಬರುತ್ತೆ. ಯಾರು ಹಿಡಿಯೋ ಸಾಹಸ ಮಾಡಕ್ ಹೋಗ್ಬಿಡಿ. ಸುಮಾರು ಸೀಟ್ ಏನ್ ಅನ್ಕೊಬಿಡ್ತಾರೆ ಅಂದ್ರೆ ಇದನ್ನ ಹೆಬ್ಬಾವು ಅನ್ಕೊಬಿಡ್ತಾರೆ. ಇದು ಕಲರ್ ನೋಡ್ಬಿಟ್ಟು, ಕಲರ್ ಸೈಜ್ ನೋಡ್ಬಿಟ್ಟು ಹೆಬ್ಬಾವು ಅನ್ಕೊಬಿಡ್ತಾರೆ.
ಹಾ ಹಾ ಹೆಬ್ಬ ಟೈಪ ಇದೆ.
ಇದು ಕೊಳಕ್ ಮಳ್ಳ, ಫುಲ್ ಡೇಂಜರಸ್ ಸ್ನೇಕ್ ಇದು.
ಬರಕ್ಕೆ ಕಾಯ್ಕೊಂಡೈತೆ ಗುರು, ತುದಿಗಾಲಲ್ಲಿ ನಿಂತೈತೆ ಅದು ಈಚೆ ಬರಕ್ಕೆ.
ಈಗ ಬಿಟ್ಬಿಡ್ತಿದೀವಿ ನೋಡಿ. ಈಗ ಸ್ಪೀಡ್ ಜಾಸ್ತಿ ಇದೆ, ಫುಲ್ ಸ್ಪೀಡ್ ಜಾಸ್ತಿ ಇದೆ.
ಸ್ಪೀಡ್ ಜಾಸ್ತಿ ಇದೆಯಾ ಇದು? ಜಾಸ್ತಿ ಸಿಕ್ಕಾಪಟ್ಟೆ ಕ್ಯಾರವಾಗಿಂತ ಜಾಸ್ತಿ ಆಯ್ತಾ ಏನು?
ಕ್ಯಾರಾವ್ಗಿಂತ ಜಾಸ್ತಿ ಏನಿಲ್ಲ, ಒಂದು average speed.
Average speed.
Sound heavy sound ಐತೆ ನೋಡಿ.
ಹಾ ಸ್ನೇಹಿತ ಸ್ನೇಹಿತರೆ ಇಲ್ಲಿ ಕಾಣ್ತಾ ಐತೆಲ್ಲ ಈ ಗುಡ್ಡ, ಯಾರು ಬರ್ದೇ ಇರೋಂಥ ಜಾಗಕ್ಕೆ ತಗೊಬಂದಿದೀವಿ.
ಈಗ ಬಿಡ್ತೀವಿ ಈಗ.
ಇದು ತುಂಬಾ ಡೇಂಜರಸ್ ಅವಲ್ವಾ, ಅದಕ್ಕೆ ಇದು ಸಿಕ್ಕಾಪಟ್ಟೆ ರನ್ ಮಾಡುತ್ತಾ, ಹೋಗ್ತಾ ಇರುತ್ತಾ, ಅಲ್ಲೇ ಇರುತ್ತಾ?
ಅಂದ್ರೆ ಸೈಲೆಂಟ್ ಆಗಿದ್ರೆ ಏನಾರು ತಿನ್ಬಿಟ್ರೆ ಅಲ್ಲೇ ಇರುತ್ತೆ
ಹ್ಮ್ ಯಪ್ಪ ಭಯ ಆಗುತ್ತೆ ಗುರು. ಏನ್ ಸೌಂಡ್ ಐತೆ, ಸಿಕ್ಕಾಪಟ್ಟೆ ಸೌಂಡ್ ಐತೆ.
ನೋಡಿ. ಈ ತರ ಇರುತ್ತೆ. ಯಾರು ಹೆಬ್ಬಾವು ಅನ್ಕೊಳಕ್ ಹೋಗ್ಬೇಡಿ. ಇದು ಕೊಳಕ್ ಮಳ್ಳ ಅಂತ ಇದ್ರ ಹೆಸರು.
ಕ್ಯಾಮ್ರಾ ಕೊಡಿತಾ?
ಕ್ಯಾಮ್ರಾಗೆ ಏನು ಬಿಡಲ್ಲ ಇಟ್ಕೊಳ್ಳಿ.
ನಾಲ್ಕು ಅಡಿ ಆಯ್ತಾ
ಹಾ, ಐದು ಅಡಿ ಬರುತ್ತೆ, ನಾಲ್ಕು ಐದು
ತೂಕ?
ತೂಕ ಮೂರ್ ಕೆಜಿ ಇದೆ. ಹಿಂಗೆ ಯಾವ್ದೋ ಒಬ್ಬ ಪೂಜಾರಿ ಹಿಡಿಯಕ್ ಹೋಗಿ ಸೊತ್ತೆ ಹೋಗೋರೆ, ಏನು ವಿಷಯ ಇಲ್ದಿರ ಹಾವು ಅನ್ಬಿಟ್ಟು ನೋಡಿ ಬಿಟ್
ಹೌ ಯಾವ್ದೇ ಯಾವಾದ್ರೂ ಸ್ನೇಹಿತರೆ ಸ್ವಲ್ಪನಾದ್ರೂ ವಿಷಯ ಇರುತ್ತೆ, ಯಾರು ಅಷ್ಟೊಂದು ಧೈರ್ಯ ಮಾಡಕ್ ಹೋಗ್ಬೇಡಿ
ಬಿಡ್ತಿದೀವಿ ನೋಡಿ. ಡೇಂಜರಸ್ ಸ್ನೇಕ್.
ಸ್ನೇಹಿತರೆ. ಅದ್ರ ಸೌಂಡ್ ಕೇಳಿಸ್ತೀನಿ ಇರು ಗುರು, ಕ್ಯಾಮ್ರಾಕ್ ಹಾಕೋತೀನಿ ಮೈಕ್ನ.
ಫುಲ್ ಮಸ್ಕರಿತೈತೆ.
ಬಿಡ್ಬೇಡಪ್ಪ, ಈ ಕಡೆನೇ ಇರ್ಲಿ.
ಇಲ್ಲ ಬಿಟ್ಬಿಡೋದ ಬ್ರೋ. ಇನ್ನೊಂದ್ ಎರಡು ಪಾಯಿಂಟ್ ಹೇಳ್ಬಿಡಿ ಈಗ ಹಂಗೆ ಬಿಟ್ಬಿಟ್ಟಂಗೆ ಏನು.
ನನ್ನ ಕಡೆನೇ ಬತ್ತೈತೆ ಗುರು. ಸ್ನೇಹಿತರೆ, ಫೈನಲಿ ಆ ಹಾವನ್ನ ಅದ್ರ ಜಾಗಕ್ಕೆ ಸೇರ್ಸಾಯ್ತು. ಸ್ನೇಹಿತರೆ, ನಾನು ಕೇಳ್ಕೊಳ್ಳೋದು ಇಷ್ಟೇ, ಯಾವ ಹಾವನ್ನು ಯಾರು ಹೊಡಿಯಕ್ಕೆ ಹೋಗ್ಬೇಡಿ. ಹಾವುಗಳು ಎಲ್ಲಾದರೂ ಕಾಣಿಸ್ಕೊಂಡ್ರು ಹಾವನ್ನ ರಕ್ಷಣೆ ಮಾಡೋ ಅಂಥವ್ರು ಇರ್ತಾರೆ, ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಒಂದು ಲೈಕ್ ಕೊಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ವಿಡಿಯೋ ಎಂಡ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋದಾ. Okay friends, bye.